ನಮಸ್ತೆ ಎಲ್ರಿಗೂ. ಟೊಮೆಟೊ ತೋರಿಸ್ತಾ ಇದ್ದೇನೆ, ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಟೊಮೆಟೊದು ರಾಯ್ತ ಇದೊಂದು ರೆಸಿಪಿ ಹೇಳಿಕೊಡ್ತಾ ಇದ್ದೇನೆ. ನೀವು ಇದನ್ನ ಮಾಡಿದರೆ ಹೇಳಿ ನನಗೆ, ಇದನ್ನ ನಾವು ಟ್ರೈ ಮಾಡಿದ್ದೇವೆ, ನಾವು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ ಅಂತ. ಮಾಡದವರು ಖಂಡಿತ ಇದನ್ನ ನೋಡಿ ಟ್ರೈ ಮಾಡಿ. ಟೊಮೆಟೊನ ನೀರಲ್ಲಿ ಹಾಕಿಕೊಂಡಿದ್ದೇನೆ ವಾಶ್ ಮಾಡೋಕ್ಕೆ. ಈ ರಾಯ್ತ ಬಂದು ಇಡ್ಲಿ, ಕಡುಬು, ರೊಟ್ಟಿ ಇದಕ್ಕೆಲ್ಲ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಇಡ್ಲಿಗೆ ಮತ್ತು ಕಡುಬಿಗೆ ಬಂದು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರಾಯ್ತು. ರೊಟ್ಟಿಗೆ ಗಟ್ಟಿ ಗ್ರೇವಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಖಂಡಿತ ಟ್ರೈ ಮಾಡಿ. ಟೊಮೆಟೊನ ಕಟ್ ಮಾಡಿ ಬೇಯಕ್ಕಿಟ್ಟಿದ್ದೇನೆ ನೋಡಿ. ಒಂದು ಸ್ವಲ್ಪ ಬೆಂದರೆ ಸಾಕದು, ಟೊಮೆಟೊ ಬೇಗ ಬೇಯತ್ತೆ ಅಲ್ವಾ. ಜೊತೆಗೆ ಈರುಳ್ಳಿ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಗ್ಗರಣೆ ಜೊತೆಗೆ ಈರುಳ್ಳಿ ಸಹ ಬೇಕು ಅಂತ. ಟೊಮೆಟೊ ಬೇಯ್ತಿದೆ. ಮಸಾಲೆ ರೆಡಿ ಮಾಡುವ ನಾವು. ಒಣಮೆಣಸು, ಖಾರ ಬೇಡ, ಯಾಕೆಂತೇಳಿದರೆ ಇಡ್ಲಿಗೆ ಸಾಂಬಾರು ಸಹ ಖಾರ ಇರಲ್ಲ, ಇದು ಸಹ ಖಾರ ಬೇಡ. ಕಡುಬು ಮಾಡುವಾಗಲೂ ಅಷ್ಟೇ ಖಾರ ಬೇಡ. ಬೇಕಿದ್ದರೆ ರೊಟ್ಟಿಗೆ ಸ್ವಲ್ಪ ಗಟ್ಟಿ ಗ್ರೇವಿ ಮಾಡೋದಾದರೆ ಸ್ವಲ್ಪ ಖಾರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಖಾರ ಇಷ್ಟಪಡುವವರು ಖಾರನ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ಖಾರ ಬೇಡ. ಮೆಣಸನ್ನ ಚಂದ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ಕೊತ್ತಂಬರಿ, ಜೀರಿಗೆ. ಇದಕ್ಕೆ ಜಾಸ್ತಿ ಜಾಸ್ತಿ ಸಾಮಗ್ರಿ ಏನು ಬೇಡ, ಇಷ್ಟೇ ಹಾಕ್ಕೊಂಡ್ರೆ ಸಾಕು. ಆಯಿಲ್ ಬೇಕಿದ್ದರೆ ಆಯಿಲ್ ಹಾಕಿ ಹುರ್ಕೊಳ್ಳಿ, ಇಲ್ಲದಿದ್ದರೆ ಹಾಗೆ ಹುರ್ಕೊಂಡ್ರು ಸಾಕು. ಅದಕ್ಕೆ ನಾನು ಹಾಗೆ ಫ್ರೈ ಮಾಡ್ತಾಯಿದ್ದೇನೆ, ಆಯಿಲ್ ಹಾಕಿಲ್ಲ. ನೋಡಿ, ಕೊತ್ತಂಬರಿ ಹಾಕೋತಾ ಇದ್ದೇನೆ. ತುಂಬ ಕೊತ್ತಂಬರಿ ಬೇಕು ಅಂತಿಲ್ಲ, ಸ್ವಲ್ಪ ಇದ್ದರೂ ಸಾಕಾಗತ್ತೆ. ಕೆಲವು ಮಸಾಲೆಗಳಿಗೆ ಜಾಸ್ತಿ ಈ ಥರ ಐಟಮ್ಸ್ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ, ಕೆಲವುದಕ್ಕೆ ಸ್ವಲ್ಪ ಇದ್ದರೂ ಸಾಕಾಗತ್ತೆ. ಜೀರಿಗೆ ಸ್ವಲ್ಪ, ಇದನ್ನ ಚೆಂದ ಫ್ರೈ ಮಾಡಿಕೊಂಡ್ರೆ ಮತ್ತು ತೆಂಗಿನಕಾಯಿ ತುರಿ ಜೊತೆಗೆ ಸ್ವಲ್ಪ ಹುಳಿ ಹಾಕಿ, ಸ್ವಲ್ಪ ಹುಳಿ ಸಾಕು, ಯಾಕೆ ಅಂತೇಳಿದರೆ ಟೊಮೆಟೊ ಸಹ ಹುಳಿ ಇರುತ್ತೆ ಅಲ್ವ, ಹಾಗಾಗಿ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಟೇಸ್ಟಿಗೆ ಮಾತ್ರ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇದು ಎಷ್ಟು ಕುದಿ ಬಂದಿದೆ, ಸಾಕು ಟೊಮೆಟೊ ಬೆಂದಿದ್ದು. ತೆಂಗಿನಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಯಾಕೆಂತೇಳಿದರೆ ತುಂಬ ಸಾರು ಇದು ಯೂಸ್ ಮಾಡೋರು ಇರ್ತಾರೆ. ಕಡುಬೆಲ್ಲ ತಿನ್ನಬೇಕಿದ್ರೆ ತುಂಬ ಸಾರು ಬೇಕಾಗತ್ತೆ. ಇಡ್ಲಿ ಅದರಲ್ಲಿ ಸಾರಲ್ಲಿ ಹುಡಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ತಿನ್ನುವವರಿದ್ದರೆ ತುಂಬ ಬೇಕು. ಹಾಗೆ ಬೇಕಿದ್ದರೆ ತೆಂಗಿನಕಾಯಿನ ಜಾಸ್ತಿ ಹಾಕ್ಕೊಳ್ಳಿ. ತೆಂಗಿನಕಾಯಿ ಜಾಸ್ತಿ ಹಾಕಿದ ತಕ್ಷಣ ಮಸಾಲೆನೆಲ್ಲ ಜಾಸ್ತಿ ಬೇಕು. ಜೊತೆಗೆ ಟೊಮೆಟೊನು ಹಾಕ್ಕೊಳ್ಳಿ ಅದಕ್ಕೆ ಮಿಕ್ಸಿ ಮಾಡೋಕ್ಕೆ.
ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಕಷ್ಟ, ತಣ್ಣಗಾದರೂ ಪರವಾಗಿಲ್ಲ. ನಾನು ಬಿಸಿ ಬಿಸಿ ಟೊಮೆಟೊನ ಹಾಕ್ಕೊಂಡು ತಣ್ಣೀರು ಹಾಕ್ತಾಯಿದ್ದೇನೆ ಮಿಕ್ಸಿ ಮಾಡೋಕ್ಕೆ. ಹಾಗಾಗಿ ಅದು ಎರಡು ಕರೆಕ್ಟ್ ಈಕ್ವಲ್ ಆಗುತ್ತೆ. ಹಾಗಾಗಿ ಮತ್ತು ಇಲ್ಲಿನ ವೆದರಿಗೆ ಸ್ವಲ್ಪ ಬಿಸಿ ಇದ್ರೇ ಬೇಗ ನೈಸ್ ಆಗೋದು. ಇನ್ನೊಂದು ಇದರಲ್ಲಿ ಒಗ್ಗರಣೆಗೆ ಇಟ್ಟಿದ್ದೇನೆ ನೋಡಿ. ಎಣ್ಣೆಗೆ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿ ಸಾಸಿವೆ ಪಟ ಪಟ ಸೌಂಡ್ ಬರ್ತಿದೆ. ಜೊತೆಗೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಸಹ ಹಾಗೆ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಅದು ಟೇಸ್ಟ್ ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ. ನಾನು ದೊಡ್ಡ ಈರುಳ್ಳಿ ಒಂದನ್ನು ಹಾಕ್ಕೊಂಡಿದ್ದೇನೆ, ಸಾಕು ನನಗೆ. ಯಾಕೆಂತೇಳಿದರೆ ನನ್ನ ಯಜಮಾನರು ಸ್ವಲ್ಪ ಈರುಳ್ಳಿ ದೂರ, ಹಾಗಾಗಿ ಅದೇ ಸಿಕ್ಕಿದರೆ ಎರಡು ಬೈತಾರೆ ಸಹ. ಹಾಗಾಗಿ ಈರುಳ್ಳಿನ ಒಂದೇ ಈರುಳ್ಳಿನ ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಫ್ರೈ ಆದಂಗೆ ನೀವು ರುಬ್ಬಿಕೊಂಡ ಮಸಾಲೆನ ಹಾಕಿದರೆ ಆಯಿತು. ನೋಡಿ, ಫ್ರೈ ಆಗ್ತಾ ಇದೆ. ಈ ರೆಸಿಪಿನ ನೀವು ಯಾವತ್ತಾದರೂ ಮಾಡಿ ಯಾವುದ್ರ ಜೊತೆ ಕಾಂಬಿನೇಷನ್ ತಗೋತೀರಾ ಅಂತ ಹೇಳಿ ನನಗೆ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಮಸಾಲೆ ಹಾಕ್ಕೊಂಡೆ. ಮಸಾಲೆ ಇದು ನೈಸ್ ಆದರೆ ಚೆಂದ ಇರುತ್ತೆ. ಕೆಲವು ಮಸಾಲೆ ಕೆಲವು ಟೈಪು, ಕೆಲವು ನೈಸ್ ಆಗಬೇಕು. ಈಗ ಚಟ್ನಿ ಎಲ್ಲ ಮಾಡಬೇಕಿದ್ರೆ ತುಂಬ ನೈಸ್ ಆಗಬೇಕು ಅಂತಿಲ್ಲ, ಅದು ನೈಸ್ ಆದರೂ ಚೆನ್ನಾಗಿರಲ್ಲ ಸಹ. ನೋಡಿ, ಇಷ್ಟು ತೆಳ್ಳಗೆ ಬೇಕು. ನಾನಿದು ಕಡುಬು ಮಾಡಿದ್ದೇನೆ, ಅದಕ್ಕೆ ಈ ಟೊಮೆಟೊ ರಾಯಿತ ಮಾಡ್ಕೊಂಡಿದ್ದೇನೆ. ನನಗಂತೂ ಕಡುಬು ಇಡ್ಲಿಗೆಲ್ಲ ಇದರ ರಾಯಿತ ತುಂಬ ಇಷ್ಟ ಆಗತ್ತೆ, ಅದಕ್ಕೋಸ್ಕರ ನಾನು ಇದು ಮಾಡ್ತಾಯಿದ್ದೇನೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ತಿನ್ನಬೇಡಿ, high BP ಇದ್ದವರು ಉಪ್ಪು ಕಮ್ಮಿ ತಿನ್ನಿ, ಲೋ BP ಇದ್ದವರು ಸ್ವಲ್ಪ ಉಪ್ಪನ್ನ ಜಾಸ್ತಿ ತಿನ್ನಿ. ಹಾಗಂತ ಸಾರಿಗೆಲ್ಲ ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡು ತಿನ್ನಿ. ಕುದೀತಾ ಇದೆ. ಇಲ್ಲಿಗೆ ಟೊಮೆಟೊ ರಾಯಿತ ಡನ್. ನೋಡಿ, ನಂದು ಟೊಮೆಟೊ ರಾಯಿತ ಆಯಿತು. ನಾನು ಕಡುಬು ಮಾಡಿದ್ದೆ, ಕಡುಬು ಜೊತೆ ಈ ಕಾಂಬಿನೇಷನು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಿಮ್ಮ ಪ್ರೀತಿಯ ಜ್ಯೋತಿ. ನಮಸ್ತೆ.